Cold start ಆಯಿತು. ಸೊ ಹೊರಡ್ತಾ ಇದ್ದೀನಿ ಕಾಲೇಜ್ಗೆ. ಎಲ್ರಿಗೂ welcome ಹೊಸ ಹೊಸ ವ್ಲಾಗ್ಗೆ. ಸೊ ಇನ್ನೂ ಕಿಟ್ಗೆ ಡೋಮಿಗೆ ಫ್ರಾ ಕ್ರ್ಯಾಶ್ ಗಾರ್ಡ್ ಫಿಟ್ ಮಾಡಿಲ್ಲ. ಸೊ ಇನ್ನೂ ಗಾಡಿನ ಎತ್ತಲ್ಲ ಡೋಮಿನ. ಅದು ಯಾವಾಗ ಅದು ಕ್ರ್ಯಾಶ್ ಗಾರ್ಡ್ ಕೆಲಸ ಮುಗಿಯುತ್ತೆ ಅವಾಗಲೇ ಅದನ್ನು ಡೈಲಿ ವ್ಲಾಗ್ಸ್ಗೆ ವಾಪಸ್ ತರೋದು. ನೆನ್ನೆ ನಾನು ನಂದ ಗಾಡಿ ಡೆಲಿವರಿ ಇತ್ತಲ್ಲ, ಸೊ ಆನ್ the way ಕೇಳೋಣ ಹಂಗೆ ಶೋರೂಮಲ್ಲಿ ಅದೇನು ಸ್ವಲ್ಪ ಆಯಿಲ್ ಲೀಕೇಜ್ ಥರ ಕಾಣಿಸ್ತಿದೆ. ಅದು ಆಯಿಲ್ ಲೀಕೇಜಾ ಇಲ್ಲ ಚೈನ್ ಲೂಬ್ ಹಾಕಿರೋದು ಈಗ ಹೊಡೆದೇ ಹೊಡೆದು ಮುಂದೆ ಬಂದು ಆಯಿಲ್ ನಿಂತಿರೋದ ಗೊತ್ತಿಲ್ಲ. ಸ್ಟ್ಯಾಂಡ್ ಎತ್ತೋ ತಾತ, ಓ ತಾತ, ಓ ತಾಗೆ ಯಾರ ಎತ್ಕೊಂಡ ಬಿಡು ತಾತ. ಹ್ಞೂ ಓಕೆ ಬರ್ರಿ. ಏನಂದ್ರ ಮ್ಯಾಟ್ರು, ಇವತ್ತು ಇಂಟರ್ನಲ್ಸ್ ಇದೆ ಕಾಲೇಜಲ್ಲಿ. ಇಂಟರ್ನಲ್ಸ್ ಇದ್ರೂ ನಾನು ಒಂದೇ ಒಂದು ಲೈನ್ ಸಹ ಸರಿಯಾಗಿ ಓದಿಲ್ಲ. ಸೊ ಫುಲ್ಲು ಸೈಕ್ ಆಗ್ತಾಯಿದೆ, ಏನು ಓದಿಲ್ಲ. ಫಸ್ಟ್ ಇಂಟರ್ನಲ್ಲು ಸುಮ್ಮನೆ ಕಾಲೇಜಲ್ಲಿ ಅಜೀಬ್ ಆಗಬೇಕಲ್ಲ, ರಿಸಲ್ಟ್ ಹೇಳಿದಿನ ಹಂಗೆ ಆಗೋದು, ಅಜೀಬೇ ಆಗೋದು. ಕ್ಲಾಸಲ್ಲಿ ಇಷ್ಟು ಚೆನ್ನಾಗಿ ಪಾಸ್ ಆಯ್ತಾರೆ, ಇಷ್ಟು ಚೆನ್ನಾಗಿ ಫೇಲ್ ಆಯ್ತಾರೆ ಗೊತ್ತಿಲ್ಲ. ನಾನು ಕ್ಲಿಯರ್ ಮಾಡ್ಕೊಂಬರ್ತೀನಿ, ಸ್ವಲ್ಪ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕಲ್ಲ ಅನ್ನೋದು ಒಂದು ಚಿಂತೆ. ಎಲ್ಲರ ಥರ ಸುಮ್ಮನೆ ಬರೀ ಮಾರ್ಕ್ಸ್ ತೆಗೆದ್ರೆ ಏನು ಪ್ರಯೋಜನ, ಸ್ವಲ್ಪ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು. ನಲ್ವತ್ತಕ್ಕೊಂದು ಮೂವತ್ತು ಮೂವತ್ತೈದು ತೆಗೆದ್ರೆ ಚೆನ್ನಾಗಿರೋದು. ಇವತ್ತು ನಾನು ರೆಡಿಯಾಗಿರೋದು ನೋಡಿದ್ರೆ ಒಂದು ಹದಿನೈದು ಇಪ್ಪತ್ತು ಬರುತ್ತೆ ಮ್ಯಾಕ್ಸಿಮಮ್, ಇಪ್ಪತ್ತರಿಂದ ಇಪ್ಪತ್ತೈದನ್ನು ಅಂದರೆ ಹದಿನೈದು ಇಪ್ಪತ್ತು ಬರೋ ಥರ ರೆಡಿಯಾಗಿದ್ದೀನಿ. ಅದೇ ಉರಿತಾ ಇರೋದು ನನಗೆ ಸಖತ್ತು. ಕಟ್ಟಾಗುತ್ತೆ ನಡೆಯೋಣ, ಹಿಂದೆ ಜಾಗ ಇಲ್ವೋ ಥೋ. ನಡಿಯಪ್ಪ ತಂದೆ, ಟೈಮ್ ಇಲ್ಲ, ಕಾಲೇಜ್ಗೆ ಹೋಗಿ ಓದ್ಕೋಬೇಕು. ಏನು ಗುರು ಇವರೆಲ್ಲ ಫುಲ್ ಕಟ್ ಹೊಡೆದ್ರೆ ಆವಾಗಲೇನೂ ಕಟ್ಟಾಗಿರೋದು. ಯೋಚನೆ ಮಾಡ್ತಾರಪ್ಪ ಅತ್ತಿಗೆ. ರಾಜಸ್ಥಾನ್ ಗಾಡಿ. ಓಕೆ, ಏನು ಮಾಡೋಕ್ಕಲ್ಲ, ಅಲ್ಲೇನು ಬಂದಿಲ್ಲ, ಎದುರ್ಕೋಬೇಕು. ಇಲ್ಲೇನಾದರೂ ಬಿಡ್ತಾರ ಜನ, ಗುಂಪಾಕೊಂಡ್ಬಿಡ್ತಾರೆ ಬೇರೆ ಗಾಡಿ ಅಂದ ತಕ್ಷಣ. ಎಲ್ಲಾದರೂ ಅಷ್ಟೇ, ಇಲ್ಲ ಅಂತಲೇ ಅಲ್ಲ. ಓಕೆ, ಅದೇ ಏನೂ ಓದಿಲ್ಲ. ಸೊ ನಮ್ಮ ಯಶು ಮತ್ತು ನಾನು ಹೋಗಿ ಕಾಲೇಜಲ್ಲಿ ಓದೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀನಿ. ಏಳು ಮುಕ್ಕಾಲು, ಎಂಟು ಗಂಟೆ ಕಾಲೇಜ್ಗೆ ಹೋಗಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಓದೋಣ. ಒಂಬತ್ತು ಗಂಟೆಗೆ ಎಕ್ಸಾಮ್ ಇರೋದು ಇವತ್ತು. ಆ್ಯಕ್ಚುಲಿ ಎಂಟೂವರೆ ಕ್ಲಾಸ್ ಇರುತ್ತೆ ರೆಗ್ಯುಲರಾಗೆ, ಇವತ್ತು ಒಂಬತ್ತು ಗಂಟೆಗೆ ಕ್ಲಾಸ್ ಇರೋದು ಆ್ಯಕ್ಚುಲಿ ಎಕ್ಸಾಮ್ ಇರೋದ್ರಿಂದ, I mean internals ಇರೋದ್ರಿಂದ. ವ್ಲಾಗ್ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ಡೈಲಿ ವ್ಲಾಗ್ಸ್ನ ಬ್ರೇಕ್ ಮಾಡೋಕ್ಕೆ ಇಷ್ಟ ಇಲ್ಲ. ಈಗ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್ ಓ Four five days back data ಇಶ್ಯೂಸಿಂದ ಕರೆಕ್ಟಾಗಿ ವೀಡಿಯೋಸ್ ಅಪ್ಲೋಡ್ ಆಗದೆ ಹೋಗಿತ್ತು. ಮೂರು ಮೂರು ದಿನ ವ್ಲಾಗ್ ರೆಡಿ ಇದೆ, ಆದರೆ ಮೂರು ದಿನ ವ್ಲಾಗ್ ಅಪ್ಲೋಡ್ ಆಗ್ತಿರ್ಲಿಲ್ಲ. ಲೇಟರ್ ಆನ್ ಸಾರ್ಟ್ ಔಟ್ ಮಾಡಿಕೊಂಡೆ ಅದನ್ನು. ಬಟ್ ಅದಾದ್ರಿಂದ ನನ್ನ ಚಾನಲ್ಗೆ ಮತ್ತೆ ಒಂದು ಡೀಪ್ ಕರ್ವ್ ಬಿದ್ದುಬಿಟ್ಟಿದೆ, ಮೈನಸ್ಸು. ಸೊ ಅದೊಂದೇ ಬೇಜಾರು. ಚಾನಲ್ ಲಿಂಕಿಂಗ್ ಹೋಗ್ತಾ ಇತ್ತು ಮೇಲಕ್ಕೆ, ಈಗ ಅದೊಂದು ಡೀಪ್ ಕರ್ವ್ ಬಿದ್ದ ತಕ್ಷಣ ಚಾನಲ್ ಮೇಕ್ ಹೇಳೋಕ್ಕೆ ಕಷ್ಟಪಡ್ತಾ ಇದೆ. ಸೊ ಮತ್ತೆ ಬ್ರೇಕ್ ತೊಗೊಳೋದು ಬೇಡ ಅಂತೇಳಿ ಲೈಫಲ್ಲಿ ಒಂದು ರಿಸ್ಕ್ ತೊಗೊಂಡು ಓದೋದ್ರ ಜೊತೆಗೆ ವ್ಲಾಗ್ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ರೆಗ್ಯುಲರಾಗಿ ಮಾಡ್ತಾಯಿದ್ದೆ, ಓಕೆ. ಬಟ್ ಇವಾಗ ಇಂಟರ್ನಲ್ಸ್ ಇದೆ, ಈ ಟೈಮಲ್ಲೂ ಮಾಡಬೇಕಾ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಬಟ್ ಈಗ ನನಗೆ ಬೇರೆ ಆಪ್ಷನ್ ಇಲ್ಲ, ಸೊ ವ್ಲಾಗ್ ಮಾಡಲೇಬೇಕು. ಬರ್ರಿ ಹೋಗುವ. ನಮ್ಮ ಯಶು ಕೂಡ ರೆಡಿಯಾಗಿ ಬಂದು ನಿಂತಿದ್ದಾನೆ ಬಸ್ ಸ್ಟ್ಯಾಂಡಲ್ಲಿ, ಅವನು ಪಿಕ್ ಮಾಡೋಣ. ಹೋಗ ಬಾಯ್, ಸಿಗ್ನಲ್ ಬಿಡ್ತು. ಅದರಲ್ಲಿ ಬಂದೆ ಒಂದು ಸಿಗ್ನಲ್ ಲಾಕ್ ಆಗೋದಿದ್ದಿದೆ. ಸೊ ಈ ಸಿಗ್ನಲ್ ಪಾಸ್ ಆಗಿಬಿಟ್ರೆ ನೆಮ್ಮದಿ ಈಗ. ಬಟ್ ಈ ಸಿಗ್ನಲ್ ಪಾಸ್ ಆಗ್ತೀನಿ ಅನ್ನೋದೇ ನನಗೆ ದೊಡ್ಡ ಸಾಧನೆ. ಬಿಟ್ಬಿಟ್ರು ಬಿಟ್ಬಿಟ್ರು ಹೋಗ್ಬಿಡ್ತೀನಿ, ಬಿಟ್ಬಿಟ್ರು. ಎಲ್ಲ ಸ್ಲೋ ಆದರೆ ಜೀವ ಇಲ್ಲಿ ಡವ ಡವ ಅನ್ನತ್ತೆ, ಎಲ್ಲಿ ಮತ್ತೆ ಸಿಗ್ನಲ್ ಸಿಗಾಕೊಂಡ್ಬಿಡ್ತೀನಿ ಅಂತ. ಎಷ್ಟು ಫೋನ್ ಆಗ್ತಾವನ ಆಲ್ರೆಡಿ. ಬಂದೇ ರಪ್ಪ ತಮ್ಮ ಬಂದೆ. ಓ ಗಾಡಿ ವಾಬಲ್ ಆಗೋಯ್ತು ಗುರು, ಯಾಕೋ ಇದಕ್ಕಿದ್ದಂಗೆ ಇವತ್ತು. ಅಪ್ಪ ಸೈಕು. ಬಂದೆ ಬಾರೋ, ಕಟ್ ಮಾಡೋ ಕಾಲು. ಗಾಡಿ ನೋಡಿದ್ಮೇಲೆ ಫೋನ್ ಮಾಡ್ತಾನೆ, ಏನು ಮಾಡೋದ ನನ್ನ ಮಗನಿಗೆ. ಬಾ, ಯಾರ ಜೊತೆ ಮಾತಾಡ್ತಿದ್ದೆ?
ಏ ಇವನು ಸೈಯದ್
ಏನಂತೆ?
ತುಂಬಾ ಅಂತ ಕರಿತಾವನೆ ಆಗ್ತೀರಾ ಅಂತ.
ಹೋಗವ, ಸಿಗ್ತೀರ ಆಮೇಲೆ. ಓಕೆ ಬಾಯ್ಸ್, ಕಾಲೇಜ್ಗೆ ರೀಚ್ ಆಯ್ತು. ಯಶನ್ ಪಿಕ್ ಮಾಡಿಕೊಂಡು ಬೇಗ ಬಂದ್ಬಿಟ್ಟಿದ್ದೀನಿ ಗುರು ಇವತ್ತು. ನಂದೇ ಫಸ್ಟ್ ಕ್ಯೂಲ್ಲಿ ನಿಂತೈತೆ ಗಾಡಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಬೇಗ ಬಂದಿದ್ದೀನಿ ಇವತ್ತು. ಸೈಕು. ಕಾಲೇಜಿಗೆ ಹೋಗಿ ಕುತ್ಕೊಂಡು ಓದೋದು ಅಟ್ಲೀಸ್ಟ್ ಈಗಾದ್ರೂ ಒಂದು ಅರ್ಧ ಗಂಟೆ.
ಓಕೆ ಬಾಯ್ಸ್, ಟೇಕ್ ಟೂ. ಯಾಕಂದರೆ ಕಾಲೇಜಲ್ಲೇ ಮಾತಾಡಿದೆ, ಇದು ಎಷ್ಟು ಮಾತಾಡ್ತೀನಿ ಗೊತ್ತಿಲ್ಲ, ಅಲ್ಲಿ ಎಷ್ಟು ಕ್ಲಿಪ್ ಹಾಕ್ತೀನಿ ಗೊತ್ತಿಲ್ಲ. ಇದು ಎಮರ್ಜೆನ್ಸಿಗೆ ಅಂತ ಅನ್ಕೊತೀನಿ, ಆದರೆ ಇದೆ, ಇಲ್ಲಾಂದರೆ ಅದು ಓಕೆನಾ ಬಾಯ್ಸ್. ಸೊ ಇವತ್ತು ಎಷ್ಟು ಖುಷಿ ಇದ್ದೀನಿ ಅಂದರೆ ನಾನು ವ್ಲಾಗಲ್ಲಿ ಹೇಳೋಕ್ಕೆ ಆಗಲ್ಲ ಬಾಯ್ಸ್, ಅಷ್ಟು ಖುಷಿ ಆಗಿದ್ದೀನಿ ಇವತ್ತು ಮಾತ್ರ. ಬೆಳಗ್ಗೆನೆ ಸಖತ್ ಬೇಜಾರಾಗೋಗಿತ್ತು, ಮ್ಯಾಕ್ಸ್ ಏನು ಓದಿಲ್ಲ, ಮಕ್ಕರು ಇವತ್ತು ಹೋಯ್ತು ಅಂದ್ಕೊಂಡೆ. ಹಂಗ ಹಿಂಗೋ ಜಸ್ಟ್ ಪಾಸ್ ಆಗಷ್ಟು ಬರ್ದಿಟ್ಬಿಟ್ಟು ಬಂದೆ. ಬಂದ್ಮೇಲೆ ಬಂತು ನೋಡ್ರಿ ನೋಟಿಫಿಕೇಶನ್ ಗುರು. ನಮ್ಮ ಬ್ರೋ ಬೈಕರ್ ಕನ್ನಡ ಅವರು ಒಂದು ಸ್ಟೇಟಸ್ ಸ್ಟೋರಿ ಹಾಕಿದ್ದಾರೆ, ಈಗೀಗ ಇವ್ರದ್ದೆಲ್ಲ ಕಂಪ್ಲೀಟ್ ಆಗಿದೆ, ಇನ್ನು ಒಂದು ಸಾವಿರಕ್ಕೆ ತುಂಬ ಕ್ಲೋಸ್ ಇದ್ದಾರೆ, ಬೇಗ ಮಾಡಿ ಅಂತ. ಆ್ಯಕ್ಚುಲಿ ನಾನು ಇದನ್ನು ಕೇಳಬೇಕು ಅಂದ್ಕೊಂಡೆ, ಬಟ್ ಯಾರದನ್ನು ಕೇಳೋಕೆ ನನಗೆ ಇಷ್ಟ ಇಲ್ಲ. ಸ್ವಯಂಜಿತಾಗಿ ಬೆಳೆಯೋಣ ಅನ್ನೋದೊಂದೊಂದು ನನ್ನ ಆಸೆ, ಹಂಗಾಗಿ ನಾನು ಯಾರನ್ನೂ ಕೇಳ್ದಲ್ಲೇ ಸುಮ್ಮನಾಗ್ಬಿಟ್ಟಿದೆ. ಬಟ್ ಅವರೇ ಖುದ್ದಾಗಿ ಒಂದು ತಗೊಂಡು ಒಂದು ಇನಿಷಿಯೇಟಿವ್ನ ಮಾಡಬೇಕು ಅಂತ ಒಂದು ಸ್ಟೋರಿ ಹಾಕಿದ್ರು. ಸೊ ಅದಾದಮೇಲೆ ನಂದೊಂದು ಏನು ನಾನು ರೆಕಾರ್ಡ್ ಮಾಡಿದೆ ಅದನ್ನು ಪ್ರತಿಯೊಬ್ಬರಿಗೂ ರೀಚ್ ಆಗ್ತದೆ. ಲೈಕ್ ಒಂದು ಏನು I B R ಮ್ಯಾಗ್ಝಿನಲ್ಲಿ ಬಂದಿದ್ದು ಅದನ್ನು ನಾನು ಶೇರ್ ಮಾಡಿದೆ. ಸೊ ಅದನ್ನು ಎಲ್ಲರೂ ಒಂದು ಕಡೆಯಿಂದ ಶೇರ್ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಮೇನ್ ಒಂದು ರೋಲು ಟಿಪಿಕಲ್ ಕನ್ನಡಿಗ ಬ್ರೋ ಕೂಡ ಮಾಡ್ತಾ ಇದ್ದಾರೆ. So typical Kannadiga bro and bro biker Kannada ಮೇಜರಾಗಿ ಈಗ ಶೇರ್ ಮಾಡ್ತಿದ್ದರು ಈಗ ಇವರೆಲ್ರಿಗೂ thank you so much. ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಯಾರ್ಯಾರು ಶೇರ್ ಮಾಡ್ತಾಯಿದ್ದೀರೋ ಅವ್ರೆಲ್ರಿಗೂ, ಬರೀ ಇವ್ರಿಬ್ರಿಗಂತಲ್ಲ, ಬಟ್ ನನಗೆ ಮೇಜರಾಗಿ ಅನ್ಸ ಹೇಳಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಸ್ವಾತಿ ಅಕ್ಕ ಕೂಡ, ಪಯಣ ವಿತ್ ಸ್ವಾತಿ ಅವರು ಕೂಡ ಶೇರ್ ಮಾಡಿದ್ದಾರೆ ಆ್ಯಂಡ್ ವಿಶ್ ಮಾಡಿದ್ದಾರೆ. ಸೊ thank you ಅಕ್ಕ, ನೀವು ಕೂಡ ನಿಮ್ಮ ಸಪೋರ್ಟ್ ಇಲ್ದರೆ I B ಆರ್ಗೆ ಸ್ವಲ್ಪ ನಂಗೆ ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಕಷ್ಟ ಆಗೋದು. ಯಾಕಂದರೆ ಯಾರು ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಇವತ್ತು ನಾನು ಇನ್ನೂ ನಾಲ್ಕು ಜನಕ್ಕೆ I B R ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಕಾರಣ ನೀವು ಅಂತ ಹೇಳ್ಬೋದು. ಯಾಕಂದರೆ ನೀವು ನನಗೆ ಒಂದು ನಿಮ್ಮ ನಾಲೆಜ್ನ ನನಗೆ ಶೇರ್ ಮಾಡಿದ್ರಿ. ಸೊ ನಾನು ನನ್ನ ನಾಲೆಜ್ನ ಈಗ ಇನ್ನೂ ನಾಲ್ಕು ಜನಕ್ಕೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ thank you. ಇರೋಣ ಇರೋಣ ಬಂದಿರೋಣ. ಸೊ ಇನ್ನೂ ಯಾರ್ಯಾರು ಶೇರ್ ಮಾಡಿದಿರೋ ಅವರೆಲ್ರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಸೊ ಇವತ್ತೇ ಒಂದು ಸಾವಿರ subscribers ಆದರೂ ಆಗುತ್ತೆ, ಹೇಳೋಕ್ಕಾಗಲ್ಲ. ಆಲ್ರೆಡಿ ಒಂಬೈನೂರ ತೊಂಬತ್ನಾಲ್ಕು subscribers ಆಗಿದ್ದಾರೆ. ಸೊ ಇವತ್ತೇ ಒಂದು ಸಾವಿರ ಆಗುತ್ತೆ ಬ್ರೋ ಅಂತೇಳಿ ನನಗೆ ಬ್ರೋ ಬೈಕರ್ ಅವರು ಒಂದು ಮೆಸೇಜ್ ಹಾಕಿದ್ದಾರೆ. ಸೊ ಅದಾದರೆ ನಾನು ನಮ್ಮಪ್ಪ ಇಬ್ಬರು ಪಡೋಷ್ಟು ಖುಷಿ ಯಾರೂ ಪಡಲ್ವೇನೋ ಅಷ್ಟು ಖುಷಿ ನಾನು ಅಪ್ಪ ಪಡಿತೀವಿ. ನನಗಿಂತ ತುಂಬ ಖುಷಿ ಅವ್ರು ಪಡ್ತಾರೆ. ಯಾಕಂದರೆ ಇದು ನನ್ನ ಕನಸು, ನನ್ನ ಕನಸನ್ನ ಅವ್ರ ಕನಸು ಕೂಡ ಇದು. ಸೊ ತುಂಬ ಖುಷಿಯಾಗಿದ್ದೀನಿ. ಎಷ್ಟು ಖುಷಿ ಅಂದರೆ it's unexplainable, ಹೇಳೋಕ್ಕೆ ಆಗಲ್ಲ ನನ್ನ ಕೈಲಿಗುರು, ಅಷ್ಟು ಖುಷಿಯಾಗಿದ್ದೀನಿ. ಸೊ ನೋಡೋಣ ಬರೀ ಟ ಆದರೆ count down, I mean live count ಡೌನ್ಗೋಸ್ಕರ ಕಾಯ್ತಾ ಇರ್ತೀನಿ. ನನ್ನ ಕೈಲಂತೂ ಸೀರಿಯಸ್ಲಿ ಗುರು ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಬರುತ್ತೆ ಇದು ಒಂದು ಸಾವಿರ ಅಂತೇಳಿ. ಇದು ಯಾವತ್ತೋ ಬರಬೇಕಿತ್ತು ಆ್ಯಕ್ಚುಲಿ, ಬಟ್ ನಾನು ಒಂದು ಕನ್ಸಿಸ್ಟೆನ್ಸಿ ಅನ್ನೋದು ಮೇಂಟೈನ್ ಮಾಡಿಲ್ಲ ಅಂದ್ಬಿಟ್ಟು ಇರಲಿಲ್ಲ. ಸೊ ಇವಾಗ ಕನ್ಸಿಸ್ಟೆನ್ಸಿ daily vlogs ಬರ್ತಾನೆ ಇದೆ. ಆ ಕಾರಣದಿಂದ ನನಗೆ ಒಂದು ಸಪೋರ್ಟು ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ ಇದೇ ಸಪೋರ್ಟ್ನ ಹಿಂಗೆ ಕಂಟಿನ್ಯೂ ಮಾಡ್ತಾ ಇರಿ ಅಂತ ಹೇಳ್ತಾ ಮನೆ ಕಡೆಗೆ ಪಯಣ ಬರ್ರಿ.
ಓಕೆ ಬಾಯ್ಸ್, ಎಲ್ರಿಗೂ welcome back. ನಾನಿರೋ ಜೋಶಲ್ಲೇ ಗೊತ್ತಾಗಿರ್ಬೋದು, ನಾನು ಮನೆಗೆ ಬರ್ತಾ ಹೇಳಿದ್ದೆ ಇವತ್ತು ಒಂದ್ ಸಾವಿರ subscribers ಆಗೇ ಆಗುತ್ತೆ ಅಂತ. ಸೊ ಫೈನಲಿ ಇವತ್ತು ನಾವು ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ನ ಅಚೀವ್ ಮಾಡಿದೀವಿ. ಯಾರೇ ಸಬ್ಸ್ಕ್ರೈಬ್ ಮಾಡಿದಿರೋ ಎಲ್ರಿಗೂ ನನ್ನ ಕಡೆಯಿಂದ ಒಂದು ಸಲಾಮ್ and thank you for subscribing and supporting. ಬಡವ್ರ ಮನೆ ಮಗ, ಹೆಮ್ಮೆಯ ಕನ್ನಡಿಗ ನಾನು. ಸೊ ಒಂದು ನಿಮಿಷ, ಇದು ಸ್ಟೋರಿಗೆ ಆಗ್ತದೆ, ಕ್ಲೋಸ್ ಆಗಪ್ಪ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮೆಸೇಜ್ಗಳು ಬರ್ತಾ ಇದೆ. ಸೊ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ನ ಅಚೀವ್ ಮಾಡಿಬಿಟ್ಟೆ ಬಾಯ್ಸ್ ಫೈನಲಿ. ಎಷ್ಟೋ ದಿವಸದ ಕಷ್ಟ, ಎಷ್ಟೋ ದಿವಸದ ಪರಿಶ್ರಮ, ನನ್ನ ಕೈಲಿ ಖುಷಿನ ತಾಳಕ್ ಆಗ್ತಾ ಇಲ್ಲ. ಸೊ ಒಂದ್ ಸಣ್ಣ ಪ್ಲಾನ್ ಇದೆ, ನೋಡೋಣ if possible ಹೇಗಾಗುತ್ತೆ ಏನು ಅಂತ. ನಾನು ಫುಲ್ ಬ್ಲ್ಯಾಂಕ್ ಆಗೋಗಿದ್ದೀನಿ ಬಾಯ್ಸ್, ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ನನಗೆ ಒಂದ್ ಸಾವಿರ subscribers ಆಗಿರೋದನ್ನ ಹೇಳ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಖುಷಿ ಆಗಿದ್ದೀನಿ. ಸಿಗ್ತೀನಿ ಬರ್ರಿ.
Okay boys, so ಹೇಗೆ ಕಾಣ್ತಿದೆ ಅನ್ನೋ ಐಡಿಯಾ ಇಲ್ಲ. ಸೊ ಒಟ್ನಲ್ಲಂತೂ ಸಾಯಂಕಾಲದಿಂದ ಫುಲ್ ಖುಷಿ ಇದ್ದೀನಿ. ಸೊ ಈ ಕಡೆ ಖುಷಿನ ಆಚರಿಸೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಯಾಕಂದರೆ ನಾಳೆ ಇಂಟರ್ನಲ್ಸ್ ಇದೆ. ಸೊ ಕೂತ್ಕೊಂಡು ಓದ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಇವ ಟೈಮ್ ಟೇಬಲ್ ಇನ್ನೂ ನೋಡ್ರಿ ಕಾಣಿಸ್ತಾ ಇದೆಯಾ? ಎಸ್, ಇವತ್ತು ಇಂಟರ್ನಲ್ಸು, ನಾಳೆನೂ ಇಂಟರ್ನಲ್ಸು, ಸೋಮವಾರನೂ ಇಂಟರ್ನಲ್ಸು. ಸೊ ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಇಂಟರ್ನಲ್ಸ್ ಇದೆ. ನನಗೆ ಈ ಕಡೆ ಖುಷಿನ ಎಕ್ಸ್ಪ್ರೆಸ್ಸು ಮಾಡೋಕ್ಕಾಗ್ತಾ ಇಲ್ಲ, ಓದ್ದೆಲ್ಲ ಇರೋಕ್ಕೂ ಆಗಲ್ಲ. ಸೊ ಈ ಕಡೆ ಮೂರು ಟ್ಯಾಬು, ಮೂರಲ್ಲ, ಈ ಕಡೆ ಒಂದು ನಾಲ್ಕೈದು ಟ್ಯಾಬು ಕಾಲೇಜ್ಗೆ ಓದೋದಕ್ಕೆ, ಈ ಕಡೆ ನಾಲ್ಕು ಟ್ಯಾಬು ಯೂಟ್ಯೂಬ್ದು. ಸೊ ಈ ಕಡೆ ಅನಾಲಿಸಿಸ್ ನೋಡ್ತಾನೆ ಇದ್ದೀನಿ. ಸಾಯಂಕಾಲದಿಂದ ಇನ್ನೂ ಮೂರು ಜನ ಎಕ್ಸ್ಟ್ರಾ ಆ್ಯಡ್ ಆಗಿದ್ದಾರೆ. ಸೊ ಸಾವಿರದ ಒಂದೇನೋ ಇತ್ತು, ಸಾವಿರ ಸಾವಿರದ ಒಂದಾಗಿತ್ತು. ಸೊ ಸಾಯಂಕಾಲ ಮೇಲೆ ಮತ್ತೆ ನಾಲ್ಕು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಸಾವಿರದ ಐದಾಗಿದೆ. ಜರ್ನಿ ಇನ್ನೂ ಕಂಟಿನ್ಯೂ ಇದೇ ಥರ ಆಗ್ತಾ ಇರಲಿ. ನನಗಂತೂ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅನ್ಕೊಂತಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ್ಟಂತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಇನ್ನೂ ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ ಅವರು ಫಾಲೋ ಮಾಡಿರಿ. Preethu Gowdru vlogs ಅಂತಾರೆ ಇನ್ಸ್ಟಾದಲ್ಲಿ ಕೂಡ. ಸೊ ಕ್ವಿಕ್ ಅಪ್ಡೇಟ್ಸ್ ಯೂಟ್ಯೂಬ್ಗಿಂತ ಬೇಗ ನಿಮ್ಗೆ ಇನ್ಸ್ಟಾದಲ್ಲಿ ಬಂದಿರುತ್ತೆ. ಸೊ ಇನ್ಸ್ಟಾದಲ್ಲಿ ಯಾರು ಫಾಲೋ ಮಾಡಿದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಒನ್ ಕೆ ಆಗಿರೋದು ಅಲ್ಲಿ ಬೇಗ ಗೊತ್ತಾಗಿರುತ್ತೆ. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru signing out vlogs. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ. ಸಂಡೇ ಒಂದು ಒಳ್ಳೆ ಮಸ್ತು ಜಾಗ ರೈಡ್ ಇದೆ, ಆಮೇಲೆ ಹೇಳ್ತೀನಿ.